ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಬೆಂಗಳೂರಿನ KR Puram ಶಾಸಕ ಭೈರತಿ ಬಸವರಾಜು ಬಂಧನ ಭೀತಿಯಿಂದ ಅಜ್ಞಾನ ಸ್ಥಳದಲ್ಲಿದ್ದಾರೆ. ಭಾರತೀನಗರ ರೌಡಿಶೀಟರ್ ಬಿಕ್ಲು ಶಿವ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಐದನೇ ಆರೋಪಿಯಾಗಿರುವ ಬಿಜೆಪಿ ಶಾಸಕನಿಗೆ ಮುಳುವಾಗಿದ್ದು ಆ ಒಂದು ಸಣ್ಣ ಕಾರಣ. ಹಾಗಾಗಿ ಈಗ ಲಕ್ಷೋಪಲಕ್ಷ ಜನರಿಂದ ವಿಧಾನಸಭೆಗೆ ಆಯ್ಕೆಯಾದ ಶಾಸಕ ಬಂಧನ ಭೀತಿಯಿಂದ ಊರೂರು ಅಲೆದಾಡುವಂತೆ ಮಾಡಿಬಿಟ್ಟಿದೆ. ಇಷ್ಟಕ್ಕೂ ಏನದು ಕಾರಣ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ರೌಡಿ ಶೀಟರ್ ಕೊಲೆ ಪ್ರಕರಣದಲ್ಲಿ ಬಿಜೆಪಿ ಶಾಸಕ ಭೈರತಿ ಬಸವರಾಜ್ ಬಂಧನ ಭೀತಿಯಲ್ಲಿದ್ದಾರೆ. ಸಿಐಡಿ ಪೊಲೀಸ್ನವರು ಮೂರು ತಂಡಗಳನ್ನ ಮಾಡಿಕೊಂಡು ಮಹಾರಾಷ್ಟ್ರ ಸೇರಿದಂತೆ ವಿವಿಧೆಡೆ ಶೋಧವನ್ನ ಮುಂದುವರಿಸಿದ್ದಾರೆ. ಆದರೂ ಕೂಡ ಶಾಸಕನ ಸುಳಿವು ಮಾತ್ರ ಸಿಗ್ತಾ ಇಲ್ಲ. ಶಾಸಕ ಭೈರತಿ ಬಸವರಾಜು ಅವರಿಗೆ ಬೇಲ್ ನೀಡೋದಕ್ಕೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸ್ಪಷ್ಟವಾಗಿ ನಿರಾಕರಿಸ್ಬಿಟ್ಟಿದೆ. ಹೀಗಾಗಿ ಬಂಧನದಿಂದ ಪಾರಾಗೋದಕ್ಕೆ ಅಜ್ಞಾತ ಸ್ಥಳದಿಂದಲೇ ಬೇಲ್ ಪಡೆಯೋದಕ್ಕೆ ವಕೀಲರ ಮೂಲಕ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಅರ್ಜಿಯ ವಿಚಾರಣೆ ರಜಾಪೀಠದ ಮುಂದೆ ಬರೋದ್ರಿಂದ ಇದು ತ್ವರಿತವಾಗಿ ವಿಚಾರಣೆಗೆ ಬರುವ ಸಾಧ್ಯತೆಗಳು ಕೂಡ ತುಂಬಾ ಕಡಿಮೆ. ಹಾಗಾಗಿ ಬೇಲ್ ಸಿಗೋವರೆಗೂ ಕೂಡ ಬಸವರಾಜ್ ಅವರು ಸಿಐಡಿಗೆ ಸಿಗದೆ ಅಜ್ಞಾತ ಸ್ಥಳದಲ್ಲೇ ಇರೋದಕ್ಕೆ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಗಮನಾರ್ಹ ಏನಪ್ಪಾ ಅಂತ ಅಂದ್ರೆ, ಐಷಾರಾಮಿ ಜೀವನ ನಡೆಸ್ತಾ ಇದ್ದ ಶಾಸಕ ಈಗ ಬಂಧನ ಭೀತಿಯಿಂದ ಊರೂರು ಅಲೆದಾಡುವ ಪರಿಸ್ಥಿತಿ ಬಂದ್ಬಿಟ್ಟಿದ್ದಾರೆ. ಅದು ಕೂಡ ಕೇವಲ 12 ಗುಂಟೆ ತುಂಡು ಭೂಮಿಗಾಗಿ. ಅದು ನೇರವಾಗಿ ತಮಗೆ ಲಾಭ ಮಾಡಿಕೊಳ್ಳೋದಕ್ಕಲ್ವೇ ಅಲ್ಲ, ತಮ್ಮ ಆಪ್ತರನ್ನ ಮೆಚ್ಚಿಸ್ಕೊಳ್ಳೋದಕ್ಕೆ ತಾವಾಗಿಯೇ ಈ ಸಂಕಷ್ಟವನ್ನ ಮೈಮೇಲೆ ಎಳೆದುಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ. ಅದರಲ್ಲೂ ಕೂಡ ಒಬ್ಬ ರೌಡಿ ಶೀಟರ್ ಒತ್ತುವರಿ ಮಾಡಿಕೊಂಡಿದ್ದ ತುಂಡು ಭೂಮಿಯನ್ನ ಮತ್ತೊಬ್ಬ ರೌಡಿ ಶೀಟರ್ಗೆ ಕೊಡಿಸೋದಕ್ಕೆ ಪಾತ್ರ ವಹಿಸಿದ್ರ ಈ ಶಾಸಕ? KR Puram ಸಮೀಪದ ಕಿತ್ತಗನೂರಿನ ಸರ್ವೆ ನಂಬರ್ 212ರಲ್ಲಿ ಬಿಕ್ಲು ಶಿವ ಒತ್ತುವರಿ ಮಾಡಿಕೊಂಡಿದ್ದ 12 ಗುಂಟೆ ಭೂಮಿಯನ್ನ ತಮ್ಮ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದಂತ ಹೆಣ್ಣೂರಿನ ರೌಡಿ ಶೀಟರ್ ಜಗದೀಶ್ ಅಲಿಯಾಸ್ ಜಗ್ಗನನ್ನ ಮೆಚ್ಚಿಸಿಕೊಳ್ಳೋದಕ್ಕೆ ಶಾಸಕ ಬಸವರಾಜು ಆ ವಿವಾದದಲ್ಲಿ ಮೂಗ್ತೂರಿಸಿದ್ರ? ಈ ಪ್ರಶ್ನೆಗಳು ಈಗ ಸಹಜವಾಗಿ ಉದ್ಭವಿಸ್ತಾ ಇದ್ದಾವೆ.
ಈ ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ, ಕಿತ್ತಗನೂರಿನ 12 ಗುಂಟೆ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿದ್ದ ಬಿಕ್ಲು ಶಿವ, ಅದಕ್ಕೆ ಬೇಲಿ ಕೂಡ ಹಾಕೊಂಡಿದ್ದ. ಅದರೊಳಗೆ 2 ತಾತ್ಕಾಲಿಕ ಶೆಡ್ ಕೂಡ ನಿರ್ಮಾಣ ಮಾಡಿಕೊಂಡಿದ್ದ. ಅದನ್ನ ನೋಡ್ಕೊಳ್ಳೋದಕ್ಕೆ ಇಬ್ಬರು ಮಹಿಳೆಯರನ್ನು ಕೂಡ ನೇಮಿಸಿದ್ದ. ಆದ್ರೆ ಇದನ್ನ ಸಹಿಸದ ಜಗ್ಗ ಆ ಶೆಡ್ಗಳಲ್ಲಿ ದಾಂಧಲೆ ಮಾಡಿದ್ದ ಅಲ್ಲಿ ಬಂದು. ಅಲ್ಲದೆ ಮಹದೇವಪುರದಲ್ಲಿ ಶಾಸಕ ಭೈರತಿ ಬಸವರಾಜ್ರವರ ಆಪ್ತರಿಗೆ ಸೇರಿದ ಭೂ ವಿವಾದವೂ ಕೂಡ ಬಿಕ್ಲು ಶಿವ ಮೂಗು ತೂರಿಸಿದ್ದ. ಈ ಬಗ್ಗೆ ಮಹದೇವಪುರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಹಾಗಾಗಿ ಶಾಸಕ ಭೈರತಿ ಬಸವರಾಜ್ ಅವ್ರ ಕಡೆಯಿಂದ ಜೀವ ಬೆದರಿಕೆ ಇದೆ ಅಂತ ಬಿಕ್ಲು ಶಿವ ಪೊಲೀಸ್ ಕಮಿಷನರ್ ಮೊರೆ ಹೋಗಿದ್ದ. ಇದಾದ ಮೇಲೆ 2025ರ ಫೆಬ್ರವರಿಯಲ್ಲಿ ಶಾಸಕ ಭೈರತಿ ತನ್ನ ಆಪ್ತರ ಜೊತೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳಕ್ಕೆ ಹೋಗಿದ್ರು. ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ನಲ್ಲಿ ಈ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಅಲ್ಲದೆ ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ಜಗ್ಗನ ವಿರುದ್ಧ ದಾಖಲಾಗಿದ್ದಂತ ರೌಡಿ ಶೀಟರ್ ಪಟ್ಟಿ ಇದ್ದಕ್ಕಿದ್ದಂತೆ ತೆರವಾಗ್ಬಿಟ್ಟಿತ್ತು. ಇದರಲ್ಲಿ ಶಾಸಕ ಭೈರತಿ ಪ್ರಭಾವ ಇದೆ ಅಂತ ಹೇಳಲಾಗ್ತಾ ಇತ್ತು. ಇದು ಬಿಕ್ಲು ಶಿವನನ್ನ ಕೆರಳಿಸಿತ್ತು ಅಂತ ಕೂಡ ಹೇಳಲಾಗುತ್ತೆ. ಇದು ಕೂಡ ಬಿಜೆಪಿ ಶಾಸಕನಿಗೆ ಮುಳುವಾಗುತ್ತಾ ಗೊತ್ತಿಲ್ಲ. ಒಟ್ಟಾರೆ ಏನೇ ಆಗ್ಲಿ, ಬಿಕ್ಲು ಶಿವನ ಕೊಲೆಯಲ್ಲಿ ಶಾಸಕ ಭೈರತಿ ಬಸವರಾಜ್ ಪಾತ್ರ ಇದೆಯೋ ಇಲ್ವೋ ಅದು ತನಿಖೆಯಲ್ಲೇ ಕೂಡ ಗೊತ್ತಾಗ್ಬೇಕಾಗುತ್ತೆ. ಆದ್ರೆ ಕೇವಲ 12 ಗುಂಟೆ ತುಂಡು ಭೂಮಿಗಾಗಿ ಲಕ್ಷಾಂತರ ಜನರ ಜನಪ್ರತಿನಿಧಿ ಶಾಸಕನೊಬ್ಬ ಬಂಧನ ಭೀತಿಯಿಂದ ಊರೂರು ಅಲೆದಾಡುತ್ತಾ ಅಜ್ಞಾತ ಸ್ಥಳದಲ್ಲಿ ಅವಿತ್ಕೊಂಡಿದ್ದಾರಲ್ಲ, ಇದು ನಿಜಕ್ಕೂ ಕೂಡ ವಿಪರ್ಯಾಸ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಬೇಕೋ ಪೊಲೀಸ್ ಇಲಾಖೆ CID ಅವರು ತಗೊಳ್ತಾ ಇದ್ದಾರೆ. ಅವರಿಗೆ ನಾವು ಏನು ಹೀಗೆ ಮಾಡಿ ಅಂತ ಹೇಳಕ್ಕೆ ಬರೋದಿಲ್ಲ. ಅವರು ಕಾನೂನು ಪ್ರಕಾರ ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ.